ಭಾರತೀಯ ಜನತಾ ಪಕ್ಷಕ್ಕೆ ಏನೇ ಬರಲಿ, ಏನೇ ಬರಲಿ.
ಹಮ್ಮಿಕೊಂಡಿರುವಂತ ಇವತ್ತ ಈ ಪ್ರತಿಭಟನೆ, ದ್ವೇಷ ಭಾಷಣ ವಿರುದ್ಧ ಪಾಸ್ ಆಗಿರುವಂತ ಬಿಲ್ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿರುವುದು. ಮೊದಲ ಬಾರಿ ನಮ್ಮ ಗ್ರಾಮಾಂತರ ಅಧ್ಯಕ್ಷರಾದ ದೀಪಕ್ ಗಾರ್ಗಿ ಅಣ್ಣವರು ಮಾತಾಡ್ಬೇಕಂತ ಅವ್ರ ಕೇಳ್ಕೊಳ್ತೇನೆ.
ಏನು ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದದ, ಅದರ ವಿರುದ್ಧ ಒಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯಲ್ಲಿ ಭಾಗಿಯಾದಂತ ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದಂತ ವೀರಪ್ಪ ಅವರೇ, ಹಿರಿಯರಾದಂತ ಗುರುನಾಥ್ ಜಾಂತಿಕರ್ ಅವರೇ, ನಗರ ಅಧ್ಯಕ್ಷರಾದಂತ ಶಶಿ ಹೊಸಳ್ಳಿ ಅವರೇ ಹಾಗೂ ಅಭಿವೃದ್ಧಿ ಕಡೆ ಇಲ್ಲ ಅದು. ಇವತ್ತು ನೀವು ನೋಡಿರಿ, ಎಲ್ಲಾ ಕಡೆ ತೆಗ್ಗು ಹಡ್ಡು ಇದೇ ಇದೆ. ಅದರ ಅದು ಏನ್ ಕೆಲಸ ಮಾಡ್ತಾ ಇದ್ದ ಇದ್ದಂದ್ರೆ ಗೊತ್ತಾ, ಯಾವ ರೀತಿ ದೇಶಭಕ್ತರು ತಾವು ನೋಡಿರಿ ಗೊತ್ತ, ದೇಶ ಕಡೆಯಿಂದ ಏನು ಭಾಷಣ ಮಾಡ್ತಾರ ಅವ್ರಿಗೆ ಯಾವ ರೀತಿ ಕುಗ್ಬೇಕಂತ ಹೇಳಿ ಇವತ್ತಿ ಮಸೂದೆ ಜಾರಿಗೆ ತಂದದ.
ಬರ್ರಿ ಸರ್, ಬರ್ರಿ ಸರ್, ನಿಮ್ಮದೇ ಸರ್, ನಮ್ಮ ಕಾಯಿರಿ ನೀವೇ ಇದ್ರಿ.
ಅದು ಸಿದ್ದರಾಮಯ್ಯನವರು ಸದನದಲ್ಲಿ ಒಂದ್ ಒಂದ್ ದಿವಸ ತಾವೆಲ್ಲರೂ ಕೇಳಿರಿ, ಪಾಕಿಸ್ತಾನ ಜಿಂದಾಬಾದ್ ಅಂದ್ರೂ ಸುತ್ತಕ್ ನೀವು ಅವ್ರಿಗೆ ತೊಡಿ ಮೇಲೆ ಕೂಡಿಸ್ಕೊಂಡ್ರಿ. ಅದ್ರ ಬಗ್ಗೆ ಎಲ್ಲ ನೀವು ಎಫ್ ಆರ್ ಮಾಡಿರೇನೋ? ನಾ ಕಾಂಗ್ರೆಸ್ ಅವರಿಗೆ ಕೇಳಕ್ ಬಯಸ್ತಿದ್ದೀನಿ, ಅದು ದೋಷ ಭಾಷಣ ಆಗಲ್ಲ, ಅದು ದೇಶ ವಿರುದ್ಧ ಕೇಸ್ ಆಗ್ಬೇಕು ಅವ್ರ ಮ್ಯಾಗ. ಬಟ್ ನೀವು ಮಾಡಿಲ್ಲ.
ಭಾರತ್ ಮಾತಾ ಕಿ. ದ್ವೇಷ ಭಾಷಣ ಕಾಂಗ್ರೆಸ್ ಸರ್ಕಾರ ಮತ್ತು ಸರ್ಕಾರದ ಅಂತ ತಿಳ್ಕೊಂಡು ಮನ್ಸಿಗೆ ಬಂದಂತ ಕಾಯ್ದೆ ಮಸೂದೆಯನ್ನು ಮಾಡ್ತಾ ಇದ್ದಾರೆ. ಆದ್ರೆ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಯಾವಾಗ್ಲೂ ದೀಪ ಪಕ್ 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 ಉರಿತಾ ಇತ್ತಂದ್ರೆ ಅದು ಬೇಗ ಆರ್ತದ ಅಂತ. ಆರೋ ಸಮಯ ಬಂದದಿ, ಬಹಳ ಸಮೀಪ ಬಂದದ. ಅವ್ರಿಗೆ ಏನ್ ಚಿಂತೆ ಅದ ಅಂದ್ರೆ, ನಮ್ದಿಷ್ಟು ಮೆಜಾರಿಟಿ ಅದ, ಯಾವ್ದು ಮಸೂದೆ ಪಾಸ್ ಮಾಡಿದ್ರು ನಡೀತದ ಅಂತ ಹೇಳ್ತಾರ. ಆ ರೀತಿ ನಡೆಯಂಗಿಲ್ಲ. ಭಾರತೀಯ ಜನತಾ ಪಕ್ಷ ಯಾವಾಗ್ಲೂ ತಪ್ಪು ಮಾಡಿದ್ದಕ್ಕೆ ತಿದ್ದಿ ಹೇಳ್ತೀವಿ, ಹಿಂಡಿ ಹೇಳುವಂತ ತಾಕತ್ ಭಾರತೀಯ ಜನತಾ ಪಕ್ಷಕ್ಕಿದೆ. ಇವತ್ತು ಅವ್ರು ಏನು ಮಾಡ್ತಾರಂದ್ರೆ ಅದಕ್ಕೆ ನಾವೇನು ಒಪ್ಲಿಕ್ಕೆ ತಯಾರಿಲ್ಲ. ಅವ್ರು ಏನ್ ಬೈತಾರ, ಏನ್ ದೇಶ ಭಾಷಣ ಕೊಲೆ ಮಾಡ್ತೀವಂತಾರ, ಆ ಏನಾದ್ರು ಚೂರಿ ಹುಡಿಕೇವಂತಾರ, ಆ ಅವಾಚ್ಯ ನುಡಿಗಳು ಅಂತಾರ, ಅದಕ್ಕೂ ದೇಶ ಭಾಷಣ ಅಂತಾರೆ. ಇದಕ್ಕ ಏನು ಸಹ ಸ್ವತಃ ಮಾತಾಡೋದು, ಅದಕ್ಕೆ ದೇಶ ಭಾಷಣ ಅಂತ ತಿಳ್ಕೊಂಡು ಮಸೂದೆ ಮಂಡನೆ ಮಾಡ್ತಾರ. ಅದು ಅಲ್ಲ, ನಡೆಯಂಗಿಲ್ಲ. ಅವ್ರಿಗೆ ಏನ್ ಚಿಂತೆ ಅಂದ್ರೆ, ಸಿದ್ದರಾಮಯ್ಯ ಹೆಂಗೆ ಕಂಟಿನ್ಯೂ ಇರ್ಬೇಕಾ, ಅಥವಾ ಡಿ ಕೆ ಶಿವಕುಮಾರ್ ಆಗ್ಬೇಕಾ, ಡಿ ಕೆ ಶಿವಕುಮಾರ್ ಮನೆಗೆ ಹೋಗ್ಬೇಕಾ, ಬರೀ ಒಂದೇ ಚಿಂತೆ ಆಗ್ಯದ, ಬೇರೆ ಎಂದೂ ಚಿಂತೆ ಇಲ್ಲ. ರಾಜ್ಯದ ಪ್ರಗತಿಪರ ಯಾವ್ದು ಕೆಲಸ ಮಾಡ್ತಾ ಇಲ್ಲ. ಇವಾಗ ಜನ ನೋಡ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ಪತ್ರಿಕಾ ಮಾಧ್ಯಮದವ್ರು ಸಹಿತ ಒತ್ತು ಒತ್ತು ಕೊಡ್ಬೇಕು. ಸರ್ಕಾರ ಏನಿದೆ ಚಿ ಇಂಥ ಸರ್ಕಾರ ಎಂದು ಬರಬಾರ್ದು ಅಂತ ತಿಳ್ಕೊಂಡು ನಿಮಗೂ ಸಹಿತ ನಾನು ದಯಮಾಡಿ ಹೇಳ್ತೀನಿ. ದಯಮಾಡಿ ನನಗೆ ಮಾತಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಂತ ಜಿಲ್ಲಾ ಹಾಗೂ ನಗರದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ನಮಸ್ಕಾರ.
ನೀತಿಗೆಟ್ಟ ರಾಜ್ಯದ ಮುಖ್ಯಮಂತ್ರಿಗೆ ಭಾರತೀಯ ಜನತಾ ಪಕ್ಷ ಬೀದರ್ ನಗರ ಗ್ರಾಮಾಂತರ ಹಾಗೂ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಹಮ್ಮಿಕೊಂಡಿರುವಂತಹ ಈ ಹೋರಾಟದಲ್ಲಿ ಪಾಲ್ಗೊಂಡಿರುವಂತಹ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಪೀರಪ್ಪನವರೇ, ಹಿರಿಯರು ಸರ್ಕಾರಿ ಧೋರಣರಾಗಿರುವಂತಹ ಗುರುನಾಥ್ ಜಾಂತಿಕರ್ ಸರ್ ಅವರೇ, ಹಿರಿಯರಾದ ಶಕುಂತಲಾ ಬೆಲ್ದಾಳೆ ಅವರೇ, ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ ಅನ್ನೋದಕ್ಕೆ ಇದು ಒಂದು ಕೂಡ ಸೂಚಿ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಅಭಿವೃದ್ಧಿಯಲ್ಲಿ ವಿಫಲರಾಗಿದ್ದಾರೆ, ಸರ್ಕಾರ ನಡೆಸುವಲ್ಲಿ ವಿಫಲರಾಗಿದ್ದಾರೆ, ಆಡಳಿತ ಕೊಡುವಲ್ಲಿ ವಿಫಲರಾಗಿದ್ದಾರೆ. ಅದನ್ನ ಮುಚ್ಚಾಕಿಕೊಳ್ಳೋದಕ್ಕೋಸ್ಕರ ಯಾರಾದರೂ ಸರ್ಕಾರದ ವಿರುದ್ಧ ಮಾತನಾಡಿದರೆ ದ್ವೇಷ ಭಾಷಣ ಕಾಯ್ದೆ ಅನ್ನುವಂತ ಒಂದು ಕಾಯ್ದೆಯನ್ನು ತಂದು ಪ್ರಕರಣ ದಾಖಲಿಸಬೇಕು ಅಂತ ಹೇಳಿ ಹೊರಟಿದಾರೋ ಈ ರಾಜ್ಯದ ಮುಖ್ಯಮಂತ್ರಿಗಳು. ನಿಜಕ್ಕೂ ಅವರಿಗೆ ಬುದ್ಧಿ ಭ್ರಮಣ ಆಗಿದೆ. ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗೆ ಬುದ್ಧಿ ಭ್ರಮಣ ಆಗಿದೆ, ಅವ್ರ ಕುರ್ಚಿ ಅಲ್ಲಾಡ್ತಾ ಇದೆ. ಇವತ್ತು ಯಾರು ಮುಖ್ಯಮಂತ್ರಿ ಅನ್ನುವಂಥದ್ದು ಇನ್ನೂ ಅವ್ರ ಹತ್ರ ಸಿದ್ದರಾಮಯ್ಯ ಇದ್ದಾರೋ ಇಲ್ಲೋನೋ ಅವರಿಗೂ ಗೊತ್ತಿಲ್ಲ, ನಿರ್ಣಯ ಆಗಿಲ್ಲ. ಅದಕ್ಕೆ ಅವರು ಕೆಟ್ಟ ಕೆಟ್ಟ ವಿಚಾರಗಳು ತಂದ್ಕೊಳ್ಳೋದು, ನಿಜವಾಗಿ ಯಾರು ದ್ವೇಷ ಭಾಷಣ ಮಾಡ್ತಾರೋ ಅವರಿಗೆ ನಾಮಿನೇಟ್ ಮಾಡೋಂಥದ್ದು, ಅವ್ರಿಗೆ ಹೋಗಿ ಸರ್ಕಾರದಲ್ಲಿ ಹುದ್ದೆ ಕೊಡುವಂತ ಕೆಲಸ ಈ ಮುಖ್ಯಮಂತ್ರಿಗಳು ಮಾಡತ್ತಾರ. ಯಾರು ಹೋರಾಟ ಮಾಡ್ತಾರೋ ಅವ್ರಿಗೆ ಹತ್ತಿಕ್ಕುವುದಕ್ಕೋಸ್ಕರ ಈ ಕಾಯ್ದೆ ಅಂತ ತರ್ತಾರೆ. ಇವತ್ತು ಇಡೀ ರಾಜ್ಯದಲ್ಲಿ ದುರಾಡಳಿತ, ರಾಜ್ಯ ಅಷ್ಟೇ ಅಲ್ಲ, ಇವತ್ತು ನಮ್ಮ ಜಿಲ್ಲೆ ಮಾತಾಡ್ಬೇಕಾದ್ರೆ ನಮ್ಮ ಜಿಲ್ಲೆಯಲ್ಲೂ ಕೂಡ ದುರಾಡಳಿತ ನಡೀತಾ ಇದೆ. ಇವತ್ತು ಜನರು ದಿನ ಬೆಳಗಾದ್ರ ಇಲ್ಲಿ ಇಬ್ಬರು ಇಬ್ಬರು ಸಚಿವರಿದ್ದಾರೆ, ಯಾವ ರಸ್ತೆಗಳಿಲ್ಲ, ಲೈಟ್ ಇಲ್ಲ, ಯಾವ ಅಭಿವೃದ್ಧಿ ಇಲ್ಲ. ಇವತ್ತು ನಮ್ಮ ಸರ್ಕಾರ ಇದ್ದಾಗ ತಂದಂತ ಒಂದು ಮಿನಿ ವಿಧಾನಸೌಧ, ಆ ವಿಧಾನಸೌಧ ಯಾವ ದೊಡ್ಡ ಕಟ್ಟಡ ಇತ್ತು ಅದನ್ನ ದುಡ್ಡಿಲ್ಲ ಅಂತೇಳಿ ಆ ಸಂಕೀರ್ಣ ಸಣ್ಣದು ಮಾಡಿ ಕಟ್ಲಕ್ ಹೊಟ್ರ. ಇಂಥ ಅಭಿವೃದ್ಧಿ ಮಹಾಪುರುಷರು ನಮ್ಮ ಜಿಲ್ಲೆದಲ್ಲರ. ಇದೇ ಸ್ಥಿತಿ ಇಡೀ ರಾಜ್ಯದಲ್ಲದ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಕ್ ಇಷ್ಟಪಡ್ತೇವೆ, ನೀವು ಇಂಥ ಮುಟ್ಟಾಳಗಿರಿಯ ಕಾಯ್ದೆಗಳು ತಂದ್ರೆ ಹೆದರಂತವ್ರು ಯಾರು ಇಲ್ಲ. ನಿಮ್ಮ ಈ ಕಾಯ್ದೆಗಳಿಗೆ ಹೆದರಿ ನಮ್ಮ ಹೋರಾಟ ನಿಲ್ಲಿಸುವಂತ ಜಾಯಮಾನ ಭಾರತೀಯ ಜನತಾ ಪಕ್ಷದ ಅಲ್ಲ ಅನ್ನುವಂತ ಮಾತು ಈ ಹೋರಾಟದ ಮೂಲಕ ಹೇಳ್ತೇವೆ. ನೀವೇ ದಿನ ಬೆಳಗಾದ್ರೆ ಹೇಳ್ತೀರಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನುವಂತ ಮಾತು ದಿನ ಬೆಳಗಾದ್ರೆ ಕಾಂಗ್ರೆಸ್ನವರೇ ಹೇಳ್ತಿದ್ರಿ ಇಷ್ಟು ದಿವಸ. ಯಾವ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳಕ್ ನೀವು ಹೊರಟಿರಿ ಅನ್ನುವಂಥದ್ದು ನೀವು ವಿಚಾರ ಮಾಡಬೇಕು. ಇವತ್ತು ದ್ವೇಷ ಭಾಷಣ ಕಾಯ್ದೆ ಅಂತಂದಿದ್ರಿ, ಇದು ಪ್ರಭಾ ಪ್ರಜಾಪ್ರಭುತ್ವಕ್ಕೆ ಒಂದು ಮಾರಕವಾದಂತ ಕಾಯ್ದೆ. ಈ ಕಾಯ್ದೆ ಹಿಂಪಡೆಯಲೇಬೇಕು. ಈಗಾಗಲೇ ಭಾರತೀಯ ಜನತಾ ಪಕ್ಷ, ವಿರೋಧ ಪಕ್ಷ ರಾಜ್ಯಪಾಲರಿಗೂ ಕೂಡ ಮನವಿ ಕೊಟ್ಟಿದೆ, ಅದಕ್ಕೆ ಅಂಗೀಕರಿಸಬಾರದು ಅಂತ ಹೇಳಿ. ರಾಷ್ಟ್ರಪತಿಯವರು ಕೂಡ ಹತ್ರ ಕೂಡ ಹೋಗ್ತಾರೆ. ಇನ್ನೂ ಉಗ್ರವಾದ ಹೋರಾಟ ಭಾರತೀಯ ಜನತಾ ಪಕ್ಷ ಮಾಡ್ತದೆ. ಈ ಕಾಯ್ದೆ ಹಿಂಪಡೆಯೋದೇ ನಿಮಗೆ ಬಹಳ ಸೂಕ್ತ ಅನ್ನುವಂತ ಮಾತು ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದ ಹೇಳಿ ಎರಡು ಮಾತಿಗೆ ವಿರಾಮ.
ಸರ್ಕಾರಕ್ಕೆ, ದಿವಾಳಿಯಾದ ಕಾಂಗ್ರೆಸ್ ಸರ್ಕಾರಕ್ಕೆ, ಇವತ್ತಿನ ನಮ್ಮ ರಾಜ್ಯಾಧ್ಯಕ್ಷರ ಕರೆ ಮೇರೆಗೆ ರಾಜ್ಯದ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ರಾಜ್ಯದಾದ್ಯಂತ ಈ ಕಾಯ್ದೆಯ ವಿರುದ್ಧ ಹೋರಾಟದ ಕರೆಯನ್ನು ಕೊಟ್ಟಿದ್ದ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಇವತ್ತ ಬೀದರ್ ದಕ್ಷಿಣ ವಿಧಾನಸಭಾ ಮತ್ತು ಬೀದರ್ ವಿಧಾನಸಭಾ ಕ್ಷೇತ್ರದ ಮೂರು ಮಂಡಲಿನ ಪದಾಧಿಕಾರಿಗಳೇ, ಅದೇ ರೀತಿ ಮಂಡಲದ ಅಧ್ಯಕ್ಷರಾದ ಶಶಿ ಹೊಸಳ್ಳಿ ಅವರೇ, ದೀಪಕ್ ಗಾದ್ಗೆ ಅವರೇ, ಯಾವತ್ತಿನಿಂದ ಕಾಂಗ್ರೆಸ್ ಸರ್ಕಾರ ಬಂದಿದೆ ಅವತ್ತಿನಿಂದ ಇವತ್ತಿನವರೆಗೂ ಅಭಿವೃದ್ಧಿ ಶೂನ್ಯ. ಇದೇ ರೀತಿ ಭ್ರಷ್ಟಾಚಾರ ಮಾಡ್ತಕ್ಕಂಥ, ಭ್ರಷ್ಟಾಚಾರದಲ್ಲಿ ಸಂಪೂರ್ಣ ಮುಳುಗಿದಂತ ಯಾವುದಾದ್ರೂ ಸರ್ಕಾರ ಇದ್ರೆ ಅದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಆಗಿದೆ. ಅವರು ಯಾವುದೇ ಅಭಿವೃದ್ಧಿಯ ಆ ಯಾವುದೇ ಮಸೂದೆಯನ್ನ ಮಂಡನೆ ಮಾಡ್ತಕ್ಕಂಥದ್ದು, ಅಭಿವೃದ್ಧಿ ಮಾಡ್ತಕ್ಕಂಥ ಮಸೂದೆಯನ್ನ ಅವರು ವಿಧಾನಸಭೆಯಲ್ಲಿ ಮಂಡನೆನೇ ಮಾಡಲಿಲ್ಲ. ಅವರು ಕಾಯಕ ಏನಾಗಿದೆ ಅಂದ್ರ, ಹಿಂದೆ ಎಸ್ ಸಿ ಎಸ್ ಟಿ ನಿಗಮದಿಂದ ನೂರಾರು ಕೋಟಿ ಹಣವನ್ನ ಲೂಟಿ ಮಾಡಿ ತೆಲಂಗಾಣದ ಚುನಾವಣೆಯಲ್ಲಿ ಖರ್ಚು ಮಾಡಿ, ಅದೇ ರೀತಿ ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಇವರು ಕಪ್ಪು ಕಾಣಿಕೆಯನ್ನು ಕೊಟ್ಟು ಈ ಕರ್ನಾಟಕವನ್ನ ದಿವಾಳಿ ಅಂಚಿನಲ್ಲಿ ತಂದಿದಂತ ಯಾವುದಾದ್ರೂ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಇವತ್ತ ಮತ್ತೆ ಒಂದು ಹೆಜ್ಜೆ ಮುಂದೆ ಹೋಗಿ ಯಾರು ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡ್ತಾರೋ, ಇವ್ರು ಮಾಡಿದ ಕರ್ಮಕಾಂಡವನ್ನ ಬೀದಿಗೆ ಎಳಿತಾ ಇದ್ದಾರೋ, ಇವತ್ತ ಅದನ್ನು ಕೂಡ ಹತ್ತಿಕ್ಕಲು, ಆ ಅಭಿವ್ಯಕ್ತಿಯ ಸ್ವಾತಂತ್ರ್ಯವನ್ನು ಕೂಡ, ವಾಕ್ ಸ್ವಾತಂತ್ರ್ಯವನ್ನು ಕೂಡ ಕಸಿದುಕೊಳ್ತಕ್ಕಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತ ಇದು ದ್ವೇಷ ಭಾಷಣ ಅಂತಕ್ಕಂತ ಒಂದು ಅಡಿಯಲ್ಲಿ ಕಾನೂನನ್ನ ಪಾಸ್ ಮಾಡಿಕೊಂಡು ಈ ದೇಶದ ಕುರಿತು ವಿಧಾನಸಭೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂತ ಕೂಗನ್ನು ಕೂಗಿದ್ರು ಕೂಡ ಅವ್ರ ಮೇಲೆ ಎಫ್ ಆರ್ ಮಾಡ್ತಕ್ಕಂಥ ಶಕ್ತಿ ಅವರಿಗಿಲ್ಲ. ಯಾರು ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತವೆಯೋ, ಯಾರು ವಾಕ್ ಸ್ವಾತಂತ್ರ್ಯದ ಮುಖಾಂತರ ತಮ್ಮ ಅನೀತಿಯನ್ನ ವ್ಯಕ್ತಪಡಿಸ್ತಾರೋ ಅವ್ರ ಮೇಲೆ ಕೇಸ್ ಮಾಡ್ತಕ್ಕಂಥದ್ದು, ಅವರಿಗೆ ಜೈಲಿಗೆ ಇಡ್ತಕ್ಕಂಥದ್ದು, ಅವರು ಮೂರು ವರ್ಷ ಮತ್ತು ಏಳು ವರ್ಷ ಜೈಲು ಶಿಕ್ಷೆ ಅಥವಾ ಐವತ್ತು ಸಾವಿರ ದಂಡ ಅಂತಕ್ಕಂಥ ಘನಂದಾರಿ ಒಂದು ಈ ಬಿಲ್ ಅನ್ನು ತಗೊಂಡು ಬರ್ತಾ ಇದ್ದಾರೆ. ಯಾರಿಗಾಗಿ ಈ ಬಿಲ್ಲು? ಕರ್ನಾಟಕ ಶಾಂತಿಯ ರಾಜ್ಯ ಇದು. ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರಜೆಗಳು ಬಹಳ ಪ್ರಬುದ್ಧರಿದ್ದಾರೆ. ಇಂಥ ಸುಶಾಸನ ಒಳ್ಳೆಯ ರಾಜ್ಯದಲ್ಲಿ ಈ ರೀತಿ ಮಾನಸಿಕತೆ ಉಳ್ತಕ್ಕಂಥ ಸರ್ಕಾರ ಯಾವ ಪುರುಷಾರ್ಥಕ್ಕಾಗಿ ಈ ಬಿಲ್ ಅನ್ನ ತಗೊಂಡು ಬಂದಿದ್ರಿ ಮಹಾಪ್ರಭುಗಳೇ? ನೀವು ನಿಮ್ಮ ಕುರ್ಚಿಗಾಗಿ ಕಚ್ಚಾಟ ನಡೀತಾ ಇದೆ.
ಇವತ್ತು ನಿನ್ನೆ ಹೇಳ್ತಾರೆ ಎ ಎಸ್ ಸಿ ಅಧ್ಯಕ್ಷರು, ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರು, ಇವರು ರಾಜ್ಯದಲ್ಲೇ ಸೃಷ್ಟಿ ಮಾಡ್ಕೊಂಡಾರ, ರಾಜ್ಯದಲ್ಲೇ ಮುಗಿಸ್ಕೋತಾರ. ನಿನ್ನೆ ಮತ್ತೆ ಸಚಿನ್ ಪೈಲಟ್ ಒಬ್ರು ಮತ್ತವ್ರು ಹೇಳ್ತಾರೆ, ನಾವು ರಾಹುಲ್ ಗಾಂಧಿ ಬಂದಂತರ ಮತ್ತೆ ಅದನ್ನು ಬಗೆಹರಿಸ್ತೇವಂತ. ಅಂದ್ರೆ ಇವರು ಯಾವ ಅಧಪತನಕ್ಕೆ ಹೋಗಿದ್ದಾರೆ ಅಂದ್ರೆ, ಇವ್ರ ಹತ್ರ ಹೈಕಮಾಂಡು ಸುವ್ಯವಸ್ಥೆ ಇಲ್ಲ, ಕರ್ನಾಟಕದಲ್ಲಿ ಸರ್ಕಾರ ಕೂಡ ಸುವ್ಯವಸ್ಥೆ ನಡೆಸ್ತಕ್ಕಂತ ಮಾನಸಿಕತೆ ಇವ್ರ ಹತ್ರ ಇಲ್ಲ. ಅದಕ್ಕೆ ಯಾರೋ ಇವತ್ತು ಪತ್ರಕರ್ತ ಮಿತ್ರ ಇರ್ಬೋದು, ಮಾಧ್ಯಮದ ಮಿತ್ರ ಇರ್ಬೋದು, ಹೋರಾಟಗಾರರು ಇರ್ಬೋದು, ರೈತ ಬಂಧುಗಳಿರ್ಬೋದು, ದಲಿತರು ಇರ್ಬೋದು, ಹಿಂದುಳಿದವರು ಇರ್ಬೋದು, ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನ ನೀವು ಜೈಲಿಗೆ ಹಾಕ್ತೀರಾ, ರೈತರನ್ನ ನೀವು ಜೈಲಿಗೆ ಹಾಕ್ತೀರಾ, ಹೋರಾಟಗಾರರನ್ನ ಜೈಲಿಗೆ ಹಾಕ್ತೀರಾ, ಪತ್ರಿಕಾ ಮಾಧ್ಯಮದವರನ್ನ ಜೈಲಿಗೆ ಹಾಕ್ತೀರಾ, ಮೀಡಿಯಾದವರನ್ನ ಜೈಲಿಗೆ ಹಾಕ್ತೀರಾ? ಯಾವ ಕಾನೂನು ತಂದಿರ ನೀವು ಮಾಡ್ತಕ್ಕಂಥದ್ದು? ಇದು ಯಾವುದೇ ಈ ನಾಡಿಗಾಗಲಿ ಈ ನಾಡಿನ ಪ್ರಜೆಗಳಿಗಾಗಲಿ ಉದ್ಧಾರ ಮಾಡ್ತಕ್ಕಂಥ ಕಾನೂನು ಇದಲ್ಲ. ಇದು ನಿಮ್ಗ ಚಾಳಿ ಇದೆ. ಯಾಕಂದ್ರ ನಿಮ್ಮ ಸೋನಿಯಾ ಗಾಂಧಿ, ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿಯ ಕಾನೂನನ್ನ ಹೇರಿದ ಚಾಳಿ ನಿಮ್ಗದು. ಅಕ್ಕನ್ ಚಾಳಿ ಮನೆ ಮಂದಿಗೆಲ್ಲ ಅಂದಂಗ ಆ ಚಾಳಿ ನಿಮ್ಗೆ ಅದೇ ಅಂಟ್ಕೊಂಡಿದೆ. ಅದಕ್ಕ ಇವತ್ತು ಕರ್ನಾಟಕ ಕೂಡ ನೀವು ತುರ್ತು ಪರಿಸ್ಥಿತಿಯ ಕಾನೂನನ್ನ ತಂದು ಇಲ್ಲಿನ ಪ್ರಜಾಪ್ರಭುತ್ವಗಳಿಗೆ ಹೋರಾಟಗಾರ ಯಾವುದೇ ತಮ್ಮ ಹಕ್ಕಿಗಾಗಿ ಮಾಡ್ತಕ್ಕಂತ ನ್ಯಾಯಯುತ ಹೋರಾಟಕ್ಕೆ ಹತ್ತಿಕ್ಕಲು ನೀವೇನ್ ಮಾಡ್ತಾ ಇದ್ದೀರಿ, ಇದು ಸರಿಯಲ್ಲ. ನಿಮ್ದು ಪಾಪದ ಕೊಡ ತುಂಬಿದೆ, ಬಹಳ ದಿನ ನೀವು ಉಳಿಯಲ್ಲ. ಅದಕ್ಕಿಂತ ಕಾನೂನುಗಳನ್ನ ತರ್ತಾ ಇದ್ದೀರಿ. ಅದಕ್ಕೆ ನಿಮ್ಗ ಭಾರತೀಯ ಜನತಾ ಪಕ್ಷ ಎಚ್ಚರಿಕೆಯನ್ನ ನೀಡ್ತಾ ಇದೆ. ಈ ಕಾನೂನನ್ನ ನೀವು ಹಿಂಪಡೆಯದಿದ್ದರೆ ಇನ್ನು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಅದೇ ಅಲ್ಲದೆ ನೀವು ಇವತ್ತೇನು ಭ್ರಷ್ಟಾಚಾರವನ್ನು ಮುಚ್ಚಿಟ್ಟುಕೊಳ್ಳಲು, ನಿಮ್ಮ ಕುರ್ಚಿಯ ಕಚ್ಚಾಟವನ್ನು ಮುಚ್ಚಿಟ್ಟುಕೊಳ್ಳಲು ಇಂಥ ವಿವಿಧ ಕಾನೂನುಗಳನ್ನ ಜನರ ಮೇಲೆ ಹೇರ್ತಾ ಇದ್ದೀರಿ. ಅದನ್ನ ಹಿಂಪಡೆಯಬೇಕು, ಇಲ್ಲಾಂದ್ರೆ ಇನ್ನೂ ರಾಜ್ಯದಾದ್ಯಂತ ನಮ್ಮ ಉಗ್ರ ಹೋರಾಟವನ್ನು ಮಾಡ್ತೀವಿ. ಅದೇ ರೀತಿ ಇವತ್ತು ರಾಜ್ಯಪಾಲರಲ್ಲಿ ನಾವು ಮನವಿಯನ್ನ ಮಾಡಿವಿ. ಅವರ ಕಾನೂನಿನ ಎರಡು ನೂರನೇ ಆಕ್ಟಿನ ಪ್ರಕಾರ ಅವರಿಗೆ ಹಿಂಪಡೆಯಲು ಅಥವಾ ಹಿಂದಕ್ಕೆ ಆ ಕಾನೂನನ್ನ ಕಳಿಸಲು ಅವರಿಗೆ ಅವಕಾಶ ಇದೆ. ಅವರು ಅದು ಮಾಡೇ ಮಾಡ್ತಾರ, ಆ ಭರವಸೆ ನಮಗಿದೆ. ಅದಕ್ಕ ರಾಜ್ಯಪಾಲರು ಕೂಡ ಆ ಕಾನೂನನ್ನು ವಾಪಸ್ ಮಾಡ್ಬೇಕು ಅಂತಕ್ಕಂತ ಮನವಿಯೊಂದಿಗೆ ಇವತ್ತು ನಾವು ಈ ಹೋರಾಟವನ್ನ, ಈ ಕಾನೂನು ಹಿಂಪಡೆಯಲಿಲ್ಲ ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂತ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೇನೆ.